ಪಕ್ಷದ ಜಿಲ್ಲಾಧ್ಯಕ್ಷರು ಮತ್ತು ಎಂ ಪಿ ಕ್ಯಾಂಡಿಡೇಟ್ ಹೌದು ಸರ್. ಇವತ್ತಿನ ದಿವಸ ನಾವು ನಮ್ಮ ಪಕ್ಷದ ವತಿಯಿಂದ ಕೆಲವು ಸರ್ಕಾರದ ಆ, ಅಧಿಕಾರಿಗಳು ನ್ಯೂನತೆ ಬಗ್ಗೆ ಕೆಲವೊಂದು ಇಪ್ಪತ್ತೊಂದು ಪಾಯಿಂಟ್ಗಳನ್ನು ಹಾಕಿ ಇವತ್ತು ಮನವಿ ಕೊಡ್ತಾ ಇದ್ದೀವಿ. ಹಾಗೆ ಆ, ಸಾರ್ವಜನಿಕರ ಅನುಕೂಲಕ್ಕಾಗಿ ಸರ್ಕಾರದಿಂದ ಅನುದಾನ ಬಂದಿರೋಂಥವು ಆ, ಇಷ್ಟು ದಿನ ಆದರೂ ತಡ ತಡವಾದರೂ ಸಹ ಅದು ಕಾರ್ಯಗತ ಆಗಲಿದ್ರಿಂದ ಅವನ್ನು ಸಹ ಒಂದು ಪಟ್ಟಿಗಳು ಮಾಡಿ, ಒಂದು ಐದಾರು ಪಟ್ಟಿಗಳು ಮಾಡಿ ಆ, ಮಾಡಿ ಅವರಿಗೆ ಇವತ್ತು ಮನವಿ ಕೊಡ್ತಾ ಇದ್ದೀವಿ. ಇದಕ್ಕೆ ಮುಂದಿನ ದಿನಗಳಲ್ಲಿ ಅಂದರೆ ಕೌಂಟಿಂಗ್ ಆದಮೇಲೆ ಎಲ್ಲ ಇಲಾಖೆಗಳು ಮತ್ತು ಎಲ್ಲ ಇಲಾಖೆಗಳು ಚುರುಕುಗೊಂಡು ಈ ಸಾರ್ವಜನಿಕರ ಕೆಲಸಗಳನ್ನು ಹೆಚ್ಚಿನ ರೀತಿಯಲ್ಲಿ ಕೆಲಸ ಮಾಡಿಕೊಡ್ಬೇಕು ಅನ್ನೋದು ಒಂದೇ ಒಂದು ದೃಷ್ಟಿಯಿಂದ ಇವತ್ತು ಮನವಿ ಪತ್ರ ಕೊಡ್ತಾ ಇದೀವಿ.
ಮುಂದೆ ನೋಡಿ.
ಯಾಕಂದ್ರೆ ಇಲ್ಲಿಂದ ಹಿಂದಿನ ದಿನಗಳಲ್ಲಿ ಸಾಕಷ್ಟು ಜಿಲ್ಲಾಡಳಿತ ನೆನೆಗುದಿಗೆ ಬಿದ್ದಿದೆ. ಆಮೇಲೆ ಅಧಿಕಾರಿಗಳು ಸಾರ್ವಜನಿಕರಿಗೆ ಬಹಳ ಸುಳ್ಳು ಹೇಳಿ ಎಳೆದಾಡ್ಸೋದು, ಸಣ್ಣ ಪುಟ್ಟ ಸಣ್ಣ ಪುಟ್ಟ ಒಂದು ವಿವಾದಗಳನ್ನು ನ್ಯಾಯಾಲಯಕ್ಕೆ ಕಳಿಸೋದು, ಇವನ್ನೆಲ್ಲ ಮಾಡ್ತಾರೆ. ಇದ್ರ ಬಗ್ಗೆ ನಾವು ಸಂಕ್ಷಿಪ್ತವಾಗಿ ಈ ಮ- ಮನವಿ ಪತ್ರದಲ್ಲಿ ಬರ್ತೀವಿ. ಈ ಮನವಿ ಪತ್ರವನ್ನು ಇವತ್ತು ಜಿಲ್ಲಾಧಿಕಾರಿಗಳಿಗೆ ಕೊಡ್ತಾ ಇದ್ದೀವಿ. ಇದನ್ನ ಅವರು ಶೀಘ್ರವೇ ಇದ್ರ ಮೇಲೆ ಒಂದು ಮೀಟಿಂಗ್ ಕರೆದು ಆ, ಅಧಿಕಾರಿ ವರ್ಗದ ಎಲ್ಲ ಇಲಾಖೆ ಅಧಿಕಾರಿ ವರ್ಗದವರಿಗೆ ನಾವು ಬರ್ತೀವಿ. ಇದನ್ನ ಅವ್ರು ಮಾಡ್ತಾ ಮಾಡ್ಬೇಕು ಅಂತೇಳಿ ನಮ್ಮ ಪಕ್ಷದ ವತಿಯಿಂದ ಒತ್ತಾಯ ಮಾಡ್ತಾ ಇದೀವಿ. ಹಾಗೆ ಇದ್ರದ ಸಾರಾಂಶವನ್ನು ನಮ್ಮ ಜಿಲ್ಲಾ ಕಾರ್ಯದರ್ಶಿಯಾದ ದಯಾನಂದ್ ಅವರು ಇದ್ರ ಬಗ್ಗೆ ಒಂದೆರಡು ಮಾತಾಡ್ತಾರೆ. ನಮಸ್ಕಾರ.
ಬಂಧುಗಳಿಗೆ ಹಾಗೂ ಶಿವಮೊಗ್ಗ ಜಿಲ್ಲೆಯ ಸಾರ್ವಜನಿಕರಿಗೆ ನಮಸ್ಕಾರ. ನಾನು ದಯಾನಂದ ಬಿ ಎಸ್, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ, ಶಿವಮೊಗ್ಗ. ಈ ಈಗಿನ ಇತ್ತೀಚಿನ ದಿನಗಳಲ್ಲಿ ನೀವು ನೋಡಿರ್ಬೋದು, ಏನು ಲಂಚ ಮತ್ತು ಭ್ರಷ್ಟಾಚಾರ ತಾಂಡವಾಡ್ತಾ ಇದೆ. ಅದಕ್ಕೆ ಮುಖ್ಯ ಕಾರಣ ಈ ಅಧಿಕಾರಿಗಳ ಕರ್ತವ್ಯ ಲೋಪ, ಅಶಿಸ್ತು. ಅದರಿಂದಾಗಿ ನಾವು ಬಹಳಷ್ಟು ಪಾಯಿಂಟ್ಗಳನ್ನು ಒಂದು ಗುರುತು ಮಾಡಿ ಸುಮಾರು ಇಪ್ಪತ್ತೊಂದು ಪಾಯಿಂಟ್ ಇದು ಇಪ್ಪತ್ತೊಂದು ಪಾಯಿಂಟ್ ಇದು ನಮ್ದಲ್ಲ, ಇದು ಸರ್ಕಾರದ ನಿಯಮದಲ್ಲೇ ಇರೋದು, ಕಾನೂನಲ್ಲೇ ಇದೆ. ಒಬ್ಬ ಸರ್ಕಾರಿ ಕಚೇರಿ ಹೇಗಿರ್ಬೇಕು, ಸರ್ಕಾರಿ ಸಿಬ್ಬಂದಿ ಆದವರು ಹೇಗಿರ್ಬೇಕು, ಪ್ರತಿಯೊಂದು ಇದಾವೆ. ಇದರಲ್ಲಿ ಒಂದು ಕೆಲವೊಂದು ಅಂಶಗಳನ್ನ ನಾನು ನಿಮ್ಗೆ ತಿಳಿಸ್ತೀನಿ. ಮುಖ್ಯವಾಗಿ ಸರ್ಕಾರಿ ಕಚೇರಿಗಳಲ್ಲಿ ನಾವು ಇವತ್ತು ಬೆಳಿಗ್ಗೆ ಕೂಡ ಹತ್ತು ಗಂಟೆಗೆ ಇಲ್ಲಿ ಬಂದು ವೇಟಿಂಗ್ ಅಲ್ಲಿ ಇದ್ದೀವಿ ಜಿಲ್ಲಾಧಿಕಾರಿಯವರಿಗೆ. ಹತ್ತು ಗಂಟೆ ನಲವತ್ತು ನಿಮಿಷ ನಲವತ್ತೈದು ನಿಮಿಷ ಆಗುವವರೆಗೂ ಇಲ್ಲಿ ಕರ್ತವ್ಯಕ್ಕೆ ಬರ್ತಾ ಇರ್ತಾರೆ. ಅವರು ಬ್ಯಾಗ್ ಇಟ್ಕೊಂಡ್ ಬರ್ತಾರೆ, ಲಂಚ್ ಬ್ಯಾಗ್ ಇಟ್ಕೊಂಡ್ ಬರ್ತಾರೆ. ಅವ್ರು ಯಾರು ದಳ್ಳಾಳಿಗಳ, ಪಬ್ಲಿಕ್, ಇಲ್ಲಿ ಸಿಬ್ಬಂದಿಗಳ ಒಂದು ಗೊತ್ತಾಗಲ್ಲ. ಇವರಿಗೆ ಟೈಮಿಂಗ್ಸ್ ಇರೋದು ಬೆಳಿಗ್ಗೆ ಹತ್ತು ಗಂಟೆಯಿಂದ ಸಂಜೆ ಐದುವರೆವರೆಗೆ. ಅದನ್ನ ಆಕ್ಚುಲ್ ಆಗಿ ರೂಲ್ಸ್ ಅಲ್ಲಿ ಈ ಪ್ರತಿಯೊಂದು ಕಚೇರಿಯಲ್ಲಿ ಅವರು ಕೆಲಸದ ವೇಳೆಯನ್ನು ಹಾಕ್ಲೇಬೇಕು ಅಂತ ಹೇಳಿ ಅದೊಂದು ರಿಕ್ವೆಸ್ಟ್ ಹಾಕಿದ್ವಿ. ಅದು ಕಾನೂನಲ್ಲೇ ಇದೆ. ಬಯೋಮೆಟ್ರಿಕ್ ಹಾಜರಾತಿ ಇಲ್ಲ. ಇಲ್ಲಿ ಯಾರು ಬಂದು ಇಲ್ಲ, ಅವ್ರವ್ರ ಕ್ಯಾಬಿನಿಗೆ ಹೋಗ್ತಾರೆ, ಅಲ್ಲಿ ಎಲ್ಲಿ ಎಂಟ್ರಿ ಮಾಡ್ತಾರೆ ಅಂತ ಗೊತ್ತಿಲ್ಲ. ಅದನ್ನ ಇವತ್ತು ಡಿ ಸಿ ಅವರಿದ್ರೆ ಅವರ ಒಂದು ಮೌಖಿಕವಾಗಿ ಅವ್ರ ಹತ್ರ ಒಂದು ಹೇಳಿಕೆಯನ್ನು ತಗೊಳ್ತಿದ್ವಿ. ನೆಕ್ಸ್ಟ್ ಜಿಲ್ಲಾಧಿಕಾರಿಗಳು, ತಹಶೀಲ್ದಾರ್ಗಳು, ಸರ್ಕಾರಿ ಹೊರಗುತ್ತಿಗೆ ನೌಕರರು ಯಾರು I D card ಅನ್ನೇ ಧರಿಸಲ್ಲ. ಇಲ್ಲಿ ಇಲ್ಲಿ ಯಾರ ಹತ್ರ ನಾವು ಹೋಗಿ ಜನಸಾಮಾನ್ಯರು ಬಂದ್ರೆ ಯಾರ ಹತ್ರ ನಾವು ಪ್ರಶ್ನೆ ಮಾಡ್ಬೇಕು, ನಮ್ಮ ಕುಂದು ಕೊರತೆ ನ್ಯೂನತೆಗಳನ್ನು ಎಲ್ಲಿ ಹೇಳ್ಬೇಕು ಒಂದು ಗೊತ್ತಾಗಲ್ಲ. ಅದನ್ನು ಮೇಂಟೈನ್ ಮಾಡಿದ್ವಿ. ಇದು ಬಹಳಷ್ಟು ದಿನದಿಂದ ನಮ್ಮ KRS ಪಕ್ಷಕ್ಕೆ ಕಂಪ್ಲೇಂಟ್ ಬರ್ತಾ ಇದ್ವಿ. ಇಲ್ಲೆಲ್ಲ ನಾವು ಓಡಾಡೋಗೆಲ್ಲ ಜನ ಹೇಳ್ತಾರೆ, ನೋಡಿ ಸರ್ ನೀವು KRS ಪಕ್ಷ ಒಳ್ಳೆ ಕೆಲಸ ಮಾಡ್ತಿದ್ರ ರಾಜ್ಯಾದ್ಯಂತ, ಆದ್ರೆ ನಮ್ಮ ಶಿವಮೊಗ್ಗ ಜಿಲ್ಲೆಯಲ್ಲಿ ತಾಲೂಕ್ ಪಂಚಾಯತ್ ಸೇರಿ ಜಿಲ್ಲಾ ಕಚೇರಿಯಲ್ಲೂ ಕೂಡ ಯಾವುದೇ ರೀತಿಯ ಸಿಬ್ಬಂದಿಗಳ ದುರ್ವರ್ತನೆ ಅಶಿಸ್ತು ಆಗ್ಬಿಟ್ಟಿದೆ ಸರ್ ಅಂತ. ನಿನ್ನೆ ಅಷ್ಟೇ ನಾವು ತಾಲೂಕ್ ಆಫೀಸಿಗೆ ಹೋಗಿದ್ವಿ. ಅಲ್ಲಿ ಒಬ್ರು ತಹಶೀಲ್ದಾರ್ ಗ್ರೇಡ್ ಟು ಮೇಲ್ಗಡೆ ಥರ್ಡ್ ಫ್ಲೋರ್ ಅಲ್ಲಿ ಇರ್ತಾರೆ. ಅವ್ರಿಗೆ ನಾವು ಕೇಳಿದಾಗ ಈ ಮಾಮೂಲಿ ತರಕಾರಿ ಮಾರ್ತಾರಲ್ಲ, ತರಕಾರಿ ಮಾರೋರ್ ತರ ಬಂದು ಕೂತಿದ್ದಾರೆ, ಒಂದು I D card ಇಲ್ಲ ಏನಿಲ್ಲ. ಅಲ್ಲಿ ಹೋಗಿ ಯಾರು ಸರ್ ನೀವು I D card ಅಂತ ಕೇಳಿದ್ರೆ, ನಾವ್ ಯಾಕಪ್ಪ ನಿಮ್ಗೆ ಹೇಳ್ಬೇಕು, ನಿಮ್ ಕೆಲಸ ಮಾಡ್ಕೊಡ್ತೀವಿ ತಾನೆ ಅಂತಾರೆ. ಅಂದ್ರೆ ಕೆಲಸ ಅಂದ್ರೆ ಇವ್ರು ಚೇರ್ ಬಿಟ್ಟು ಮಲ್ಕೊಂಡು ಮಾಡ್ಬೋದಲ್ವಾ, ಅದೊಂದು ಶಿಸ್ತು ಆಗುತ್ತೆ. ಅದು ಸರ್ಕಾರಿ ಅಧಿಕಾರಿಗಳು ಶಿಸ್ತು ಬೇಕು. ಮುಂದಿನ ದಿನಗಳಲ್ಲಿ ಆಡಳಿತದಲ್ಲಿ ಶಿಸ್ತು ಬರಬೇಕು, ಜನಸಾಮಾನ್ಯರಿಗೆ ಸರಿಯಾದ ಸಮಯಕ್ಕೆ ನ್ಯಾಯ ಸಿಗ್ಬೇಕು. ಅವರ ಬಂದಂತ ಕೆಲಸ ಕಾರ್ಗಲ್ಲು ಮತ್ತೆ ಈ ಕಡೆ ಆಗುಂಬೆಯಿಂದೆಲ್ಲ ಬಂದಿರ್ತಾರೆ, ಅವತ್ತಿನ ದಿನನೇ ಅದು ಕೆಲಸ ನಡಿಬೇಕು. ಆಮೇಲೆ ಯಾವುದೇ ಅಧಿಕಾರಿ ರಜೆಯಲ್ಲಿದ್ರೆ ಆ ರಜೆಯಲ್ಲಿದ್ದೀರಂತ ಅವರು ಬೋರ್ಡ್ ಹಾಕ್ಬೇಕು, ಅಲ್ಲಿ ಅವರ ಕ್ಯಾಬಿನ್ ಹತ್ರನೇ ಬೋರ್ಡ್ ಹಾಕ್ಬೇಕು. ಆಮೇಲೆ leave letter, at least leave ಲೆಟರ್ನು display ಮಾಡ್ಬೇಕು. ಇವೆಲ್ಲ ನಮ್ಮ ಮನವಿ ಇದ್ದಾವೆ. ನೆಕ್ಸ್ಟ್ ಸರ್ಕಾರಿ ವಾಹನಗಳು ನೀವು ಇಲ್ಲ ನೋಡ್ತಿರ್ಬೋದು, ಬಹಳಷ್ಟು ವಾಹನಗಳು. ಈ ವಾಹನದ ಡ್ರೈವರ್ಗಳನ್ನ ನೀವೇ ಪಬ್ಲಿಕ್ ಅಲ್ಲಿ ನೋಡಿರ್ತೀರ, ಯಾವುದೇ ರೀತಿ ಯೂನಿಫಾರ್ಮ್ ಇಲ್ಲ. ಯಾವ್ದೋ ನೆಂಟು ಮನೆ ಮದುವೆಗೆ ಬರ್ತಾ ಇದೀವಿ, ಯಾವ್ದೋ ಫಂಕ್ಷನ್ ಬರ್ತಾ ಇದೀವಿ ಅಂತೇಳಿ ಬರ್ತಾ ಇದ್ದಾರೆ. ಅದನ್ನ ಖಂಡಿಸ್ತೀವಿ ನಮ್ಮ ಪಕ್ಷ. ಆ ವಾಹನ ಚಾಲಕರು ಕೂಡ ಅವರಿಗೆ ಒಂದು ಯೂನಿಫಾರ್ಮ್ ಇರುತ್ತೆ, ಬಿಳಿ ಪ್ಯಾಂಟ್ ಬಿಳಿ ಶರ್ಟ್, ಅದನ್ನ ಅವ್ರು ಕಡ್ಡಾಯ ಧರಿಸಲೇಬೇಕು, I D card ಧರಿಸಲೇಬೇಕು. ನಂತರ ಸಿಬ್ಬಂದಿಗಳು, ಹೊರಗುತ್ತಿಗೆ ಸಿಬ್ಬಂದಿಗಳು ಕೂಡ ಒಂದು ವಾರಗಳ ಕಾಲಾವಕಾಶ ಇರುತ್ತೆ. ಅವರು ಒಂದು ವಾರದ ಒಳಗಡೆ ಅವರಿಗೆ ಯಾವುದೇ ಏಜೆನ್ಸಿ ಇರ್ತಾರೆ, ಅವರು I D card ಅನ್ನು ಕಡ್ಡಾಯವಾಗಿ ಕೊಡ್ಲೇಬೇಕು ಅಂತ. ಅದನ್ನ ಯಾರು ಧರಿಸಲ್ಲ. ಇಲ್ಲ ತಾಲೂಕು ಆಫೀಸಲ್ಲಿ ನಿನ್ನೆ ಕೇಳಿದ್ರೆ ಒಂದೊಂದು ವರ್ಷ, ಎರಡು ವರ್ಷ, ಮೂರು ವರ್ಷ ಆದವ್ರದ್ದು I D card ಇಲ್ಲ. ಇವೆಲ್ಲವನ್ನು ಮುಂದಿನ ದಿನಗಳಲ್ಲಿ ಸರಿಯಾಗಬೇಕು. ಆಮೇಲೆ ಸರ್ಕಾರಿ ವಾಹನಗಳು ನೀವು ಬಹಳಷ್ಟು ನೋಡಿರ್ತೀರಿ, ನಮ್ಮ ಪಕ್ಷದವರು ಮಾಡಿರೋದು. ಬೆಂಗಳೂರಲ್ಲಿ ಸರ್ ಇವರು ಸಾರ್ವಜನಿಕ ವಾಹನ, ಕರ್ನಾಟಕ ಸರ್ಕಾರ ಏನು ವಾಹನ ಇರ್ತವೆ ದುರುಪಯೋಗ ಮಾಡ್ತಿರ್ತಾರೆ. ಅವ್ರನ್ನ ಮನೆಗೆ ಕರ್ಕೊಂಡು ಹೋಗೋದು, ಪಿಕಪ್ ಮಾಡೋದು, ಯಾವ್ದೋ ಕುಟುಂಬದವ್ರನ್ನ ಪಿಕಪ್ ಮಾಡೋದು, ಅದು ಎಲ್ಲದ್ರನ್ನ ಮೂವ್ಮೆಂಟ್ ರಿಜಿಸ್ಟರ್ ಅಂತ ಇರುತ್ತೆ, ಅವ್ರ ಗಾಡಿಯಲ್ಲಿ ಅದನ್ನ ಇಟ್ಕೊಳ್ಳಬೇಕು. ನೆಕ್ಸ್ಟ್ ಹಿರಿಯರು ಬಂದಾಗ ಅವ್ರಿಗೆ ಕುತ್ಕೊಳ್ಳಿಕ್ಕೆ ಒಂದು ಚೇರ್ ವ್ಯವಸ್ಥೆ ಆಗ್ಲಿ, ಆಮೇಲೆ ಕುಡಿಯೋ ನೀರಿನ ವ್ಯವಸ್ಥೆ, ಇವೆಲ್ಲ ಕಾಮನ್ ಆಗಿರುತ್ತೆ. ಮೇನ್ ಎಲ್ಲಾ ಕಚೇರಿಯಲ್ಲಿ, ಜಿಲ್ಲಾದ್ಯಂತ ಇರುವ ಎಲ್ಲಾ ಸರ್ಕಾರಿ ಕಚೇರಿಗಳು ಸಿ ಸಿ ಟಿವಿ ಕಡ್ಡಾಯ ಅಳವಡಿಕೆ ಮತ್ತು ಅವು ಕಾರ್ಯ ಮಾಡ್ತಾ ಇದಾವ ಇಲ್ವಾ ಅಂತ ಅದ್ರ ಬಗ್ಗೆ ಕ್ರಮ ತೆಗೆದುಕೊಳ್ಬೇಕು ಅಂತ ನಾವು ಒಂದು ಪಟ್ಟಿ ಮಾಡಿದ್ವಿ. ನೆಕ್ಸ್ಟ್ ಸರ್ಕಾರಿ ನ್ಯಾಯಬೆಲೆ ಅಂಗಡಿ, ಇದನ್ನ ನೀವು ನೋಡಿರ್ಬೋದು. ಈಗ ಉಚಿತವಾಗಿ ರಾಗಿ, ಅಕ್ಕಿ ಎಲ್ಲ ಸಿಗ್ತದೆ. ಅಲ್ಲಿ ಯಾವುದೇ ರೀತಿಯ ಕಳಪೆ ಇತ್ತಂದ್ರೆ ಕ್ವಾಲಿಟಿಯಲ್ಲಿ, ಆಮೇಲೆ ಸರಿಯಾದ ತೂಕ ಕೊಟ್ಟಿಲ್ಲ ಅಂದ್ರೆ ಅದಕ್ಕೆ ಫುಡ್ ಇನ್ಸ್ಪೆಕ್ಟರ್ ಅವರ ನಂಬರ್ ಅನ್ನು ಅವರು ಡಿಸ್ಪ್ಲೇ ಮಾಡ್ಲೇಬೇಕು. ಪ್ರತಿಯೊಂದು ನ್ಯಾಯಬೆಲೆ ಅಂಗಡಿಯಲ್ಲಿ ಇಂಥವೆಲ್ಲ ಬಹಳಷ್ಟು ಕಾನೂನುಗಳಿದಾವೆ. ಜನಸಾಮಾನ್ಯರು ಯಾರು ಕೇಳ್ತಾ ಇಲ್ಲ, ಆದ್ರೆ ನಾವು ಕೇಳ್ತಾ ಇಲ್ಲ ಅಂತಿಲ್ಲ, ಅವ್ರ ಪರವಾಗಿ ಕೇಳಕ್ ನಾವಿದೀವಿ. ನಾವಿರೋದೇ ಸಾರ್ವಜನಿಕರಿಗೋಸ್ಕರ. ಮುಂದಿನ ದಿನಗಳಲ್ಲಿ ಶಿವಮೊಗ್ಗ ಜಿಲ್ಲಾದ್ಯಂತ ಒಳ್ಳೆ ರೀತಿ ಆಡಳಿತ ವ್ಯವಸ್ಥೆ ತರುವ ನಿಟ್ಟಿನಲ್ಲಿ ನಮ್ಮ ಹೋರಾಟ ನಿರಂತರವಾಗಿರುತ್ತೆ. ಆಮೇಲೆ ಇಲ್ಲಿ ಯಾವುದೇ ಅಧಿಕಾರಿಗಳು ಕೂಡ ಯಾರಿಗೆ ಬ್ರೋಕರ್ನ ಇಲ್ಲಿ ಅಲೌಡ್ ಮಾಡೋಗಿಲ್ಲ. ಸರ್ಕಾರಿ ಕಚೇರಿ ಒಳಗಡೆ ಬ್ರೋಕರ್ಗಳನ್ನ ಅಲೌಡ್ ಮಾಡಂಗಿಲ್ಲ. ಇದು ಆರ್ ಟಿ ಆಫೀಸ್ ಅಲ್ಲಿ ನಾವು ಬಹಳಷ್ಟು ಗಮನಿಸಿದೀವಿ. ಅಲ್ಲಿಗೂ ಒಂದು ಪ್ರತ್ಯೇಕ ಎಲ್ಲಾ ಇಲಾಖೆಗಳಿಗೆ ಹೋಗಿ ಪ್ರತ್ಯೇಕ ಮನವಿ ಕೊಡ್ಲಿಕ್ಕೆ ಆಗ್ತಾ ಇಲ್ಲ. ಜಿಲ್ಲೆಗೆ ಮೇನ್ ಆಗಿರುವಂತವ್ರು ಜಿಲ್ಲಾಧಿಕಾರಿ, ಅದರಿಂದಾಗಿ ಅವರಿಗೆ ಒಂದು ಕೊಟ್ಟು ಅವ್ರ ಕಡೆಯಿಂದ ಎಲ್ಲಾ ಇಲಾಖೆಗಳಿಗೆ ನೋಟಿಸ್ ಹೋಗ್ಬೇಕು ಅಂತೇಳಿ ನಾವು ತಿಳಿಸ್ತಾ ಇದ್ವಿ. ಅದರಲ್ಲೂ ನಾವು ಇದ್ರ ಬಗ್ಗೆ ತಪ್ಪಿದಲ್ಲಿ ಈ ಇಂಥ ಅಶಿಸ್ತುಗಳು ಮುಂದಿನ ದಿನಗಳಲ್ಲಿ ಮರುಕಳಿಸಿದಲ್ಲಿ ನಾವು ಅವರಿಗೆ ಯಾವುದೇ ರೀತಿಯ ಮುಲಾಜಿಲ್ಲದೆ ನಾವು ಪ್ರತಿಭಟನೆ ಮಾಡೇ ಮಾಡ್ತೀವಿ. ಈಗ ಸಾಮಾನ್ಯವಾಗಿ ಒಂದು ಎಕ್ಸಾಂಪಲ್ ಅಂದ್ರೆ ಸರ್ಕಾರಿ ವಾಹನ ನೋಡ್ರಿ, ಇಲ್ಲಿ ಪಾಯಿಂಟ್ ಅಲ್ಲಿ ಇದೆ, ಯೂನಿಫಾರ್ಮ್ ಹಾಕಿಲ್ಲ, ಆ ವಾಹನಗಳನ್ನ ನಾವು ತಡೆದೇ ತಡಿತೀವಿ. ಆಗ ಸಮಯದಲ್ಲಿ ಜಿಲ್ಲಾಧಿಕಾರಿಯವರೇ ಬಂದು ಅದಕ್ಕೆ ಸೂಕ್ತ ಸಮಜಾಯಿಷಿ ಕೊಟ್ಟು ಆ ವಾಹನವನ್ನು ಬಿಡಿಸ್ಕೋಬೇಕಾಗತ್ತೆ. ಇಲ್ಲಾಂದ್ರೆ ಅದಕ್ಕೆ ಕ್ರಮ ದಂಡವನ್ನು ಕೊಡುವಂತ ಒಂದು ರಿಕ್ವೆಸ್ಟ್ ಇರುತ್ತೆ. ಒಂದ್ ನಿಮಿಷ ಒಂದ್ ನಿಮಿಷ. ನಂತರ ನಂತರ ಇನ್ನೊಂದೇನಂದ್ರೆ ಎಲ್ಲಾ ಸರ್ಕಾರಿ ಕಚೇರಿಗಳಲ್ಲಿ ಲೋಕಾಯುಕ್ತ ಲೋಕಾಯುಕ್ತ ಅಧಿಕಾರಿಗಳ ನಂಬರ್ ಅನ್ನು ಡಿಸ್ಪ್ಲೇ ಮಾಡ್ಲೇಬೇಕಾಗತ್ತೆ. ಯಾರೇ ಒಬ್ಬ ಅಧಿಕಾರಿ ಹಣ ಲಂಚ ಕೇಳಿದ್ರೆ ಯಾರು ಕಾಮನ್ ಪಬ್ಲಿಕ್ ಯಾರಿಗೆ ಇನ್ಫಾರ್ಮ್ ಮಾಡ್ಬೇಕು? ಅದ್ರ ಬಗ್ಗೆ ಒಂದು ಬೋರ್ಡ್ ಅನ್ನು ಅಳವಡಿಸುವಂತ ಇಪ್ಪತ್ತೊಂದು ಪಾಯಿಂಟ್ಸ್ ಗಳನ್ನ ಪಟ್ಟಿ ಮಾಡಿದ್ವಿ. ನೆಕ್ಸ್ಟ್ ಬಹಳಷ್ಟು ಪಾಯಿಂಟ್ಸ್ ಗಳಿದಾವೆ ಸರ್ಕಾರದ ಕಾನೂನಲ್ಲಿ, ಅದನ್ನು ಕೂಡ ಅವರು ಇದ್ರ ಜೊತೆಲೆ ಪಾಲಿಸಲೇಬೇಕು. ಇನ್ನೊಂದು ಮನವಿ ಏನಂದ್ರೆ ಸಾರ್ವಜನಿಕರ ಒಳಿತಿಗಾಗಿ ಒಂದು ಮನವಿ ಕೊಟ್ಟಿರ್ತೀವಿ. ಈಗ ಶಿವಮೊಗ್ಗ ಜಿಲ್ಲೆಯಲ್ಲಿರುವಂತ ಅನುಷ್ಠಾನಗೊಂಡಿರುವ ಮತ್ತು ನೆನೆಗುದಿಗೆ ಬಿದ್ದಿರುವ ಏತ ನೀರಾವರಿಯನ್ನ ಆದಷ್ಟು ಬೇಗ ಅದನ್ನ ಕಾರ್ಯರೂಪಕ್ಕೆ ತರಿಸ್ಬಿಟ್ಟು ಮನುಷ್ಯರಿಗೆ, ರೈತರಿಗೆ, ಪ್ರಾಣಿ ಪಕ್ಷಿ ಸಂಕುಲಗಳಿಗೆ ಅನುಕೂಲ ಆಗುವಂತೆ ಒಂದು ಕ್ರಮ ತೆಗೆದುಕೊಳ್ಬೇಕು. ನೆಕ್ಸ್ಟ್ ಜಿಲ್ಲೆಯಲ್ಲಿರುವ ಕೆರೆಗಳ ಒತ್ತುವರಿ ನೀವು ನೋಡಿರ್ಬೋದು, ಬಹಳಷ್ಟು ಕೆರೆಗಳನ್ನ ಒತ್ತುವರಿ ಮಾಡಿ ಅವರು ತೋಟ ಜಮೀನು ಏನೋ ಮಾಡಿರ್ತಾರೆ. ಆಮೇಲೆ ಕೆರೆಯಿಂದ ಹೂಳೆತ್ಬಿಟ್ಟು ಅವ್ರ ತೋಟಕ್ಕೆ ಹಾಕೊಳ್ತಾರೆ. ಬಂಡಿದಾರಿ ಕಾಲುವೆ ಒತ್ತುವರಿಗಳನ್ನ ಏನೇ ಇದ್ರು, ರಸ್ತೆ ಒತ್ತುವರಿಗಳಿದ್ರು ಅದನ್ನ ತೆರವು ಮಾಡ್ಲೇಬೇಕು. ಜಿಲ್ಲೆಯಲ್ಲಿ ಕುಡಿಯೋ ನೀರಿಗಾಗಿ ಮಾಡಿರುವಂತ ಕಳಪೆ ಕಾಮಗಾರಿಗಳನ್ನ ಅದನ್ನ ಸರಿಪಡಿಸಿ ಅನುಕೂಲ ಮಾಡ್ಕೊಡ್ಬೇಕಂತ ಇಷ್ಟೊಂದು ಪಾಯಿಂಟ್ಸ್ ಗಳಿದಾವೆ.
ಘೋಷಣೆ
ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ, ಲಂಚ ಮುಕ್ತ ಕರ್ನಾಟಕ, ಭ್ರಷ್ಟಾಚಾರ ಮುಕ್ತ ಕರ್ನಾಟಕ, ಭ್ರಷ್ಟರೇ, ನಾಡ ಪ್ರೇಮಿಗಳೇ,
ಮುಂದಾಗಿ
ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ, ರವಿ ಕೃಷ್ಣಾರೆಡ್ಡಿ ಅವರಿಗೆ
ಬಿಡುಗಡೆ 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 ಬಿಡುಗಡೆ
ಬಿಡುಗಡೆ, ಭ್ರಷ್ಟರಿಂದ ಬಿಡುಗಡೆ,
ಬಿಡುಗಡೆ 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 ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ.
ಭ್ರಷ್ಟರಿಂದ ಬಿಡುಗಡೆ, ಭ್ರಷ್ಟರಿಂದ ಬಿಡುಗಡೆ.
ಕೊಡಿ ಕೊಡಿ ಒಂದು ನಿಮಿಷ, ಒಂದು ನಿಮಿಷ.
ಇದನ್ನ
ಹೇಳ್ರಿ
ಎರಡು ನಿಮಿಷ.
ಮನೆ ಬಂದ್ರ
ಮಾತಾಡಿ ಮಾತಾಡಿ.
ಮನವಿ ಕೊಟ್ಬಿಡುವ.
ಇಲ್ಲ ಇಲ್ಲ, ಒಂದ್ ನಿಮಿಷ, ಇನ್ನೊಂದು ಪಾಯಿಂಟ್ ಇದೆ, ಇನ್ನೊಂದು ಪಾಯಿಂಟ್, ಒಂದು ಮೇನ್ ಇಂಪಾರ್ಟೆಂಟ್ ಪಾಯಿಂಟ್.
ಮನೆ ಮನೆ ಕೊಡಿ ಯಾರು ಒಂದ್ ಮನೆ ಎಲ್ಲ
ಇಲ್ಲ ಇಲ್ಲ ಬನ್ನಿ.
ಯಾವುದು
ಬರ್ರಿ.
ಹ್ಮ್.
ಭಾರತ್ ಮಾತಾ ಕಿ ಜಿಂದಾಬಾದ್, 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 ಭಾರತ್ ಮಾತಾ ಕಿ ಜೈ ಜವಾನ್, ಜೈ ಜವಾನ್.
ಸರ್, ಒಂದೇ ನಿಮಿಷ, ಒಂದೇ ನಿಮಿಷ, ಒಂದೇ ನಿಮಿಷ ಸರ್, ಒಂದೇ ನಿಮಿಷ, ಒಂದೇ ನಿಮಿಷ ಸರ್, ಸರ್ ಒಂದೇ ನಿಮಿಷ ಸಮೀರ್ ಸರ್, ಒಂದೇ ನಿಮಿಷ. ಇವ್ರು ಏನಂತ ವಿಷಯ ಹೇಳದ, ಇದು ಸರ್ಕಾರಿ ನಿಯಮದಲ್ಲಿರುವಂತ ರೂಲ್ಸ್ಗಳ ಪಟ್ಟಿ, ಸರ್ಕಾರಿ ಆಡಳಿತ ಯಾವ ರೀತಿ ಇರಬೇಕು ಅನ್ನೋದು ಅದನ್ನ ನಾವು KRS ಪಕ್ಷ ನೀವು ನೋಡಿರ್ಬೋದು, ಖಂಡಿಸ್ತಾ ಬಂದಿದೆ. ಬಹಳಷ್ಟು ಪಾಯಿಂಟ್ಗಳಿದಾವೆ. ಒಂದು I D card ಆಗ್ಲಿ, ಬಯೋಮೆಟ್ರಿಕ್ ಮೆಷಿನ್ ಆಗ್ಲಿ ಯಾವುದೇ ರೀತಿ ಇಲ್ಲ. ಆಮೇಲೆ ಸರ್ಕಾರಿ ವಾಹನಗಳು ಎಲ್ಲಿ ಹೋಗ್ತವೆ ಏನಂತ ಮೂವ್ಮೆಂಟ್ ರಿಜಿಸ್ಟರ್ ಇರಬೇಕು. ನೆಕ್ಸ್ಟ್ ಡ್ರೈವರ್ಗಳು ಅವ್ರೇನು ಮನೆಗೆ ಫಂಕ್ಷನ್ ಬಂದ ತರ ಇಲ್ಲ, ಅವ್ರಿಗೆ ಒಂದು ಯೂನಿಫಾರ್ಮ್ ಇರುತ್ತೆ, ಅದನ್ನ ಕಡ್ಡಾಯ ಮಾಡಬೇಕು. ಇಪ್ಪತ್ತೊಂದು ಪಾಯಿಂಟ್ಗಳು ಬಹಳ ಮುಖ್ಯವಾದಂತು. ಇದ್ರ ಬಗ್ಗೆ ಗಮನ ತೆಗೆಸ್ಕೊಂಡು ನೀವು ಇವತ್ತೇ ಜಿಲ್ಲಾಧಿಕಾರಿಯವರ ಜೊತೆ ತುರ್ತು ಮೀಟಿಂಗ್ ಕರೆದು ಎಲ್ಲಾ ಇಲಾಖೆಗಳಿಗೆ ನೋಟಿಸ್ ಹೊರಡಿಸಿ ಮುಂದಿನ ದಿನ ಯಾವುದೇ ಸರ್ಕಾರಿ ವಾಹನಗಳು ನಮ್ಮ ಕೈಗೆ ಸಿಕ್ಕಲ್ಲಿ ನಾವು ತಡೆದೇ ತಡೆಯುತ್ತೇವೆ. ಎಲ್ಲಿ ಮೂವ್ಮೆಂಟ್ ರಿಜಿಸ್ಟರ್ ಇಲ್ಲ, ವಾಹನ ಡ್ರೈವರ್ಗಳು ಯೂನಿಫಾರ್ಮ್ ಇಲ್ಲ ಅಂತ ತಡೀತೇವೆ. ಸರ್ಕಾರಿ ಅಧಿಕಾರಿಗಳು ಬಂದಾಗ I D card ಧರಿಸಿಲ್ಲ, ಅವರು ರಜೆಯಲ್ಲಿದ್ರು, ಅವ್ರು ರಜೆಯಲ್ಲಿದ್ರು ಅಂತ ಬೋರ್ಡ್ ಹಾಕಿ ಹೋಗ್ಬೇಕು. ಈ ರೀತಿ ಇಲ್ಲ ಅಂದ್ರೆ ನಾವು ಅದನ್ನ ಪ್ರಶ್ನೆ ಮಾಡ್ತೇವೆ, ನೀವು ಅದನ್ನ ಅವ್ರ ಮೇಲೆ ಕ್ರಮ ತಗೋಬೇಕು, ದಂಡ ಅದು ಏನ್ ಕೊಡ್ತೀರೋ ಅದ್ ಮಾಡ್ಬೇಕು. ದಯವಿಟ್ಟು ಒಳ್ಳೆ ಆಡಳಿತ ವ್ಯವಸ್ಥೆ ಕೊಡಿ ಅಂತ ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ಕೊಳ್ತೀವಿ. ಧನ್ಯವಾದಗಳು. ಡೇಟ್ ಹಾಕಿಲ್ವಾ? ಒಂದ್ ನಿಮಿಷ ಸರ್, ಡೇಟ್ ಹಾಕಿದ್ ನೋಡ್ರಿ. ಒಂದ್ ನಿಮಿಷ. ಒಂದು ಐದು.
ನಿಜವಾಗ್ಲೂ ನಾವು ಟೀಮ್ ಟೀಮ್ ತಗೊಂಡೋಗಿ ಅವ್ರು ನಿಲ್ಲಿಸಿ ಅಲ್ಲಿ ಅಲ್ಲಿ ಅವರು ಅದಕ್ಕೆ ಉತ್ತರ ಕೊಡಬೇಕು. ಇದು ನಿಜವಾಗ್ಲೂ ನಾವು ಸೀರಿಯಸ್ ಆಗಿ ಆಕ್ಷನ್ ತಗೊಂತಾ ಇದೀವಿ ಅನ್ನೋ ಅನ್ನೋ ಒಂದು ಮೂಲಕ ಒಂದು ಹೇಳ್ಬಿಟ್ಟು ನಾನು ಎಂಡ್ ಮಾಡ್ತಾ ಇದ್ದೀನಿ. ಇದು ಸೀರಿಯಸ್ ಆಗಿ ತಗೊಂತೀವಿ, ಯಾಕಂದ್ರೆ ಇವ ಇದು ನಾವು ಸುಮಾರು ಎಲ್ಲಿ ಹೋದ್ರು ಡೈಲಿ ಒಂದು ಎರಡು ಮೂರು ಜೀಪ್ಗಳಾಗ್ಲಿ ಫ್ಯಾಮಿಲಿಗಳಿರತ್ತೆ, ಅದರಲ್ಲಿ pickup, drop, school drops, family drops ಎಲ್ಲ ಆಗ್ತಾ ಇರೋದು. ಖಂಡಿತವಾಗಿ ನಿಲ್ಲಿಸ್ಬೇಕು ಅಂದ್ಬಿಟ್ಟು ಒಂದು ಸೀರಿಯಸ್ ಆಗಿ ಒಂದು ಕರ್ನಾಟಕ KRS Party ಒಂದು ಸೀರಿಯಸ್ ಆಗಿ ಒಂದು ಇದು ಕೊಡ್ತಾ ಇದ್ದೀವಿ. ನಾನು ಸಮೀರ್ ಅಂತ, ಜಿಲ್ಲಾ ಕಾರ್ಯದರ್ಶಿ, ಶಿವಮೊಗ್ಗ. ನಮಸ್ಕಾರ. ಮನೆ ಹೇಳಿದ್ರಲ್ಲ.
ಮನೆ ಕಾಪಿ ಒಂದು ಕೊಡ್ರಿ.